Hi hello welcome back to our YouTube channel Shree with Pavani. ಭಾಳ ದಿನ ಆದಮೇಲೆ ಮತ್ತೆ <laughs> ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಾಯಿತೋ ಏನೋ ಗೊತ್ತಿಲ್ಲ, ಜನ್ವರಿಗೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, daily ವೀಡಿಯೋಸ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಬಟ್ ಯಾಕೋ ಏನೋ ಗೊತ್ತಿಲ್ಲ, ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಕಂಟಿನ್ಯೂಸ್ ಆಗಿ ಒಂದು ಹತ್ತು ಹದಿನೈದು ವೀಡಿಯೋ ಹಾಕಿರ್ತೀನಿ, ಆಮೇಲೆ ಅಂತೂ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸಡನ್ನಾಗಿ ಶ್ರೀ ಅವರಿಗೆ ಆರಾಮಿಲ್ದಂಗೆ ಆಯಿತು. ಈಗ ನೋಡಿದ್ರೆ ನನಗೆ ಆರಾಮಿಲ್ದಂಗೆ ಆಗಿದೆ. ಸೊ ಆರಾಮಿಲ್ದಂಗೆ ಆಗಿ ಫುಲ್ಲು ಎಷ್ಟು ಇದಾಗಿತ್ತು ಅಂದರೆ ತುಂಬ ದೊಡ್ಡ ಪ್ರಾಬ್ಲಮ್ಮೇ ಆಗಿತ್ತು. ಸೊ ಇವಾಗ ಸ್ವಲ್ಪ ರಿಕವರಿ ಆಗಿದ್ದೀನಿ. ಈಗಾದರೂ ವಿಡಿಯೋ ಮಾಡಿ ಹಾಕಬೇಕು ಅನ್ನೋದು ನನ್ನ ಆಸೆ. daily ವೀಡಿಯೋಸ್ ಹಾಕಬೇಕು ಅಂತ ಎಷ್ಟು ಟ್ರೈ ಮಾಡ್ತೀನಿ, ಬಟ್ ಹಾಕ್ತಾಯಿಲ್ಲ. ಇವತ್ತಿಂದಾದರೂ ವೀಡಿಯೋಸ್ ಹಾಕಬೇಕು, ಏನಾದರೂ ಆಗಲಿ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಆದರೂ ಸಣ್ಣ ಕಂಟೆಂಟ್ ಇಟ್ಕೊಂಡಾದರೂ ವೀಡಿಯೋ ಮಾಡಿ ಹಾಕಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ಬೆಳಗ್ಗೆ ಎದ್ದು ಉಪ್ಪಿಟ್ಟು ಮಾಡಿದ್ದೀನಿ, ಸ್ನಾನ ಪೂಜೆ ಬಟ್ಟೆ ಎಲ್ಲ ಆಗಿದೆ. ಇವಾಗ ಮಧ್ಯಾಹ್ನ ಅಡುಗೆ ಅಷ್ಟೇ ಮಾಡಬೇಕು. ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗ್ತಿದೆ. ಪಾಪುಗೂ ನಾಷ್ಟ ಮಾಡಿಸಿದ್ದೀನಿ. ನಾಷ್ಟ ಮಾಡಿಸಿ ಈಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆಕೆನ ಮಲಗಿಸ್ಬಿಡ್ತೀನಿ. ಮಲಗಿಸಿ ನಾನು ಮಧ್ಯಾಹ್ನ ಅಡುಗೆ ಮಾಡ್ತೀನಿ. ಮಧ್ಯಾಹ್ನ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಆ್ಯಕ್ಚುಲಿ ರೊಟ್ಟಿ ಮಾಡಿನೂ ಭಾಳ ದಿನ ಆಗಿತ್ತು. ಇವತ್ತು ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮಾಡಬೇಕು. ಸಾಂಬಾರಿಗೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸಾಂಬಾರು ಮಾಡ್ಕೊಳ್ಳೋದ್ರಾಗೆ ಒಂದು ವಿಷಯ ಬಗ್ಗೆ ಮಾತಾಡಬೇಕು. ಏನಂದರೆ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಿದ್ದೀನಿ, ಯಾರೇ ಆಗಲಿ ಬೇರೆಯವ್ರ ಹತ್ರ ಅಂದರೆ ಫ್ಯಾಮಿಲಿ ಆಗಲಿ, ಫ್ರೆಂಡ್ಸ್ ಆಗಲಿ, ಇಲ್ಲ ಅಕ್ಕಪಕ್ಕದ ಮನೆಯವರಾಗಲಿ, ಯಾರೇ ಆಗಿರ್ಬೋದು, ನಿಮಗೆ ಅಂತ ಒಂದು ಲಿಮಿಟ್ ಇಟ್ಕೊಳ್ರಿ. ಯಾರ ಹತ್ರನೂ over sharing ಮತ್ತು over carrying ಯಾರನ್ನೂ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕೆ ಅಂದರೆ ಅದರಿಂದ ನಮಗೆ ತುಂಬ ಕೆಟ್ಟದ್ದಾಗುತ್ತೆ. ನನ್ನ ಒಂದು ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ. ಕೆಟ್ಟದ್ದು ಅಂದರೆ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನಾವು ಮಾಡೋ ಓವರ್ ಕೇರಿಂಗ್ ಅವ್ರಿಗೆ ಬೇಸರ ಆಗಲಿ, ಇಲ್ಲ ಸಿಟ್ಟಾಗಲಿ, ಒಂದೊಂದು ಟೈಮಲ್ಲಿ ಓವರ್ ಆ್ಯಕ್ಟಿಂಗ್ ಆಗಲಿ ಅಂತ ಅನಿಸ್ಬೋದು. ಇಲ್ಲ ಅಂದರೆ ನಾವು ಓವರ್ ಶೇರಿಂಗಿಂದ ಏನೋ ನಮ್ಮವರು ನಾವು ಫ್ರೆಂಡ್ಲಿಯಾಗಿ ಎಲ್ಲ ಹೇಳ್ಕೊಳ್ತಿದ್ದೀವಿ ಅಂತ ಅವ್ರಿಗೆ ಅನಿಸ್ದಾಗ ಅವ್ರು ಅದನ್ನು ಅಡ್ವಾಂಟೇಜಾಗಿ ತೊಗೊಂಡು ನಾವೇನೋ ಅವ್ರ ಹತ್ರ ತುಂಬ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ಇದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ಅವ್ರ ಹತ್ರ ಶೇರ್ ಮಾಡಿಕೊಂಡ್ರೆ ಅವ್ರು ಅದನ್ನು ಅಡ್ವಾಂಟೇಜಾಗಿ ತಗೋಬೋದು, ಇಲ್ಲ ತಗೊಳ್ದೇನೂ ಇರ್ಬೋದು. ಕೆಲವ್ರ ಬಗ್ಗೆ ಅಷ್ಟೇ ನಾನು ಮಾತಾಡ್ತಾ ಇದ್ದೀನಿ, ಇನ್ನು ಕೆಲವ್ರು ಇರಲ್ಲ ಅಂತಲೂ ಅಂದ್ಕೊಂಡಿದ್ದೀನಿ. ಯಾರು ಇರ್ತಾರೋ ಅವ್ರಿಗಷ್ಟೇ ಇದು ವಿಡಿಯೋ ಅನ್ವಯಿಸುತ್ತೆ. ಈ ಥರ ಅಡ್ವಾಂಟೇಜಾಗಿ ತೊಗೊಂಡು ಅವರು ಒಳ್ಳೆಯವರಾಗಿದ್ದರೆ ಆ ವಿಷಯನ ಅಲ್ಲಿಗೆ ಬಿಟ್ಬಿಡ್ತಾರೆ. ಇಲ್ಲ ಬೇರೆ ಥರ ಆದರೆ ಬೇರೆಯವ್ರ ಹತ್ರ ಹೇಳ್ಕೊಂಡು ನಿಮ್ಮ ಬಗ್ಗೆ ಹಂಗಿಸ್ಕೊಂಡು ಮಾತಾಡ್ಬೋದು. ಇಲ್ಲ ಇನ್ನೇನಾದರೂ ಜಗಳ, ಇನ್ನೇನಾದರೂ ಬ ಒಂದು ಸಿಚುವೇಶನ್ ಬಂದಾಗ ನಿಮ್ಮ ಜೊತೆ ಮಾತು ಬಿಡಬೇಕಾಗಿರೋ ಸಂದರ್ಭ ಬಂದಾಗ ಅವರು ಅದನ್ನು ಅಡ್ವಾಂಚ ಅಡ್ವಾಂಟೇಜಾಗಿ ತೊಗೊಂಡು ಬೇರೆಯವ್ರ ಹತ್ರ ಎಲ್ಲ ನಿಮ್ಮ ಬಗ್ಗೆ ತುಂಬ ಕಡಿಮೆ ಮಟ್ಟದಲ್ಲಿ ಹೇಳ್ಬೋದು ಅನ್ನೋದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ಯಾರೂ ಒಂದು ಸಣ್ಣ ಕಿವಿ ಮಾತು ಅಂತಲೇ ಅಂದ್ಕೊಳ್ರಿ, ಯಾರ ಹತ್ರನೂ over sharing over carrying ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ.
ಸಾಂಬಾರಿಗೆ ಅಂತ ಎಲ್ಲ ರೆಡಿ ಮಾಡಿದ್ದೆ ಅಲ್ವಾ, ಆಲ್ರೆಡಿ ಅಲಸಂದಿ ಕಾಳು ಹಾಕಿ ಪಲ್ಯ ಮಾಡಿದ್ದೀನಿ. ಈಗ ಸಾಂಬಾರು ಅನ್ನ ಸಾಂಬಾರು ಮಾಡಿಬಿಟ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ರೊಟ್ಟಿ ಮಾಡ್ಬೋದು. ಯಾಕಂದರೆ ರೊಟ್ಟಿ ತಣ್ಣಗಿದ್ರೆ ಚೆನ್ನಾಗಿರಲ್ಲ. ಬಿಸಿ ರೊಟ್ಟಿ ಆದರೆ ಶ್ರೀ ಅವರು ಇನ್ನೊಂದು ಎರಡು ರೊಟ್ಟಿ ಹೆಚ್ಚಿಗೆನೇ ತಿಂತಾರೆ. ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ರೊಟ್ಟಿ ಶ್ರೀ ಅವ್ರು ಬಂದಮೇಲೆ ಮಾಡ್ತೀನಿ. ಈಗ ಅನ್ನ ಸಾಂಬಾರು ಅಷ್ಟೇ ಮಾಡಿಟ್ಬಿಡ್ತೀನಿ. ಪಾಪುನು ಮಲ್ಕೊಂಡಿದ್ದಾಳೆ. ಇನ್ನೊಂದು ವಿಷಯ ಏನಂದರೆ, ಅಡುಗೆ ಅಡುಗೆ ಮನೇಲಿ ಹೋಗಿ ವಿಡಿಯೋ ಮಾಡೋಷ್ಟು ಬೆಳಕಿರೋದಿಲ್ಲ. ಲೈಟ್ ಹಾಕ್ಕೊಂಡ್ರು ಬೇಸಿಗೆಯಲ್ಲಿ ಸ್ವಲ್ಪ ಬೆಳಕು ಚೆನ್ನಾಗಿ ಬರ್ತಿತ್ತು. ಅದರಲ್ಲೂ ಈ ಮನೆಗೆ ಕಿಟಕಿಗಳು ಏನೂ ಇಲ್ಲವೇ ಇಲ್ಲ. ಒಂದು ಇರೋದು ಒಂದೇ ಒಂದು ಕಿಟಕಿ ಇದೆ ದೊಡ್ಡದು, ಮತ್ತು ಪಕ್ಕದಲ್ಲಿ ಒಂದು ಡೋರ್ ಇದೆ. ಮುಂದೆ ಎಲ್ಲ ಮನೆಗಳು ಬಿಲ್ಡಿಂಗು ಇರೋದಕ್ಕೆ ಇರೋದ್ರಿಂದ ಬೆಳಕು ಬರೋದಿಲ್ಲ ನಮಗೆ. ಅದರಲ್ಲೂ ಮಳೆಗಾಲ, ಈಗ ಸೂರ್ಯ ಕಾಣ್ತಾನೆ ಇಲ್ಲ ಹೊರಗಡೆ, ಫುಲ್ ಕತ್ಲು. ಲೈಟ್ ಹಾಕ್ಕೊಂಡ್ರೆ ಸ್ವಲ್ಪ ಬೆಳಕು. ಕುದಿಸಿಟ್ಕೊಂಡಿರೋ ಬೇಳೆನ ಒಗ್ಗರಣೆ ಕೊಟ್ಬಿಡ್ತೀನಿ. ಸಾಸಿವೆ ಜೀರಿಗೆನೆಲ್ಲ ಒಂದು ಡಬ್ಬಿಯಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಸಾರಿಗೆ ನಾನು ಮೇಯ್ನು ಇಂಗು ಬಳಸ್ತೀನಿ. ಇಂಗು ಬಳಸೋದ್ರಿಂದ ಹೆಲ್ದಿ ಮತ್ತು ಸಣ್ಣ ಮಕ್ಳಿಗೂ ಹೆಲ್ದಿ ಇರುತ್ತೆ ಅಂತೇಳ್ಬಿಟ್ಟು ನಾನು ಇಂಗು ಬಳಸ್ತೀನಿ. ಯಾರೆಲ್ಲ ಇಂಗುನ ಬಳಸ್ತೀರಿ ಅಡುಗೆಯಲ್ಲಿ ಅಂತೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಣ ಖಾರದ ಪುಡಿನೇ ನಾನು ಭಾಳ ಯೂಸ್ ಮಾಡೋದು. ನಮ್ಮ ಕಡೆ ಹಸಿ ಖಾರ ಕೂಡ ಯೂಸ್ ಮಾಡ್ತಾರೆ. ನೆಕ್ಸ್ಟು ಸಾಂಬಾರು ಆಗಿದ ತಕ್ಷಣ ರೊಟ್ಟಿ ಮಾಡಬೇಕು, ಜೋಳದ ರೊಟ್ಟಿ. ಉತ್ತರ ಕರ್ನಾಟಕದಲ್ಲಿರೋರು ಎಲ್ರಿಗೂ ಜೋಳದ ರೊಟ್ಟಿ ಗೊತ್ತಿರುತ್ತೆ. ಯಾರಿಗೆಲ್ಲ ಜೋಳದ ರೊಟ್ಟಿ ಅಂದರೆ ಏನು ಅಂತ ಗೊತ್ತಿಲ್ದಿರೋ ಇರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೋಳದ ರೊಟ್ಟಿಗೆ ನೀರನ್ನು ಕಾಸಿಟ್ಕೊಂಡು ಆ ನೀರಿಗೇ ಜೋಳದ ಹಿಟ್ಟು ಹಾಕ್ಕೊಂಡು ಹೀಗೆ ಚಪಾತಿ ಹಿಟ್ಟಿನ ಥರ ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟಿಗಿಂತೂ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು. ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಇರೋರು ಬೇಗ ಬೇಗ ಲಟ್ಸಿ ಒಂದು ಲಟ್ಸ್ತಾ ಇದ್ದಂಗೆ ಇನ್ನೊಂದನ್ನು ಬೆನ್ಸ್ಕೊತಾರೆ. ಬಟ್ ನನಗೆ ಹಂಗಾಗಲ್ಲ. ಸೊ ಹಂಗಾಗಿ ಎಲ್ಲ ಫಸ್ಟು ಲಟ್ಸಿಟ್ಕೊಂಡು ಆಮೇಲೆ ಬೆನ್ಸ್ಕೊತೀನಿ. ಸಂಜೆ ಲೇಟಾಗಿ ಹೋಗಿ ಎಲ್ಲ ಊಟ ಎಲ್ಲ ಆದಮೇಲೆ ಸಂತೆ ಮಾಡ್ಕೊಂಬಂದಿದ್ದೀನಿ. ಕಾಯಿಪಲ್ಯ ಅಂತೂ ಫುಲ್ ಫ್ರೆಶ್ ಇದ್ದಾವೆ. ನನ್ನ ಮಗಳು ನೋಡಿ ಐಸ್ ಕ್ರೀಮ್ ತಿಂತಾ ಇದ್ದಾಳೆ.
Hi hi hi.
ಸಾಯಂಕಾಲ ಆಗ್ತಿದ್ದಂಗೆ ಸ್ವಲ್ಪ ಮಂಡಕ್ಕಿ ತಿಂದು ಚಹಾ ಕೊಡ್ತೀವಿ ನಾನು ನನ್ನ ಮಗಳು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.